ಹಲೋ ಹಾಯ್ ನಮಸ್ಕಾರ, Amruta Aduge Ruchi ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಆಲೂಗಡ್ಡೆ ಮತ್ತು ಅವಲಕ್ಕಿಯಿಂದ ಒಂದು ವಡಿ ಅಥವಾ ಕಟ್ಲೆಟ್ ಅಂತೀವಲ್ಲ, ಅದನ್ನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಕ್ರಿಸ್ಪಿ ಆಗಿರ್ತಾವೆ ರೀ, ಸೂಪರ್ ಟೇಸ್ಟಿ ಆಗಿರ್ತಾವೆ. ನೀವು ಈ ವಿಡಿಯೋ ನೋಡಿ ಮನೆಯಲ್ಲಿ ಮಾಡಿ ನೋಡಿರಿ, ಮಸ್ತಾಗಿರ್ತಾವೆ ರೀ. ಮೊದಲಿಗೆ ನನಗೆ ಇಲ್ಲಿ ದಪ್ಪ ಅವಲಕ್ಕಿ ಆದರೂ ನಡೆಯುತ್ತೆ, ನಿಮ್ಮ ಕಡೆ ಯಾವ್ದಾವ ಅವನು ತೊಗೊಂಡ್ರು ನಡೆಯುತ್ತೆ. ದಪ್ಪ ಅವಲಕ್ಕಿ ಆದರೂ ಓಕೆ, ತೆಳು ಅವಲಕ್ಕಿ ಆದರೂ ನಡಿತೈತೆ ರೀ. ನಾನಿಲ್ಲೇ ದಪ್ಪ ಅವಲಕ್ಕಿ ತೊಗೊಂಡೇನಿ ರೀ. ಇವನ್ನ ಮೊದ್ಲಾಗ ನಾನು ನೀರಾಗ ತೋಸ್ಕೊಂಡೇನಿ ರೀ. ಅವಲಕ್ಕಿ ಮಾಡೋಕೆ ಯಾವ ಥರ ತೋಸ್ಕೊತಿರಲ್ಲ ಆ ಥರ ತೋಸ್ಕೊಂಡು ತೆಗೆದಿಟ್ಕೊಂಡೇನಿ. ಅದಕ್ಕೆ ನಾನು ಇಲ್ಲಿ ನಾಲ್ಕರಿಂದ ಐದು ಬಟಾಟಿನ ಕುದಿಸ್ಕೊಂಡೇನಿ ರೀ. ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ. ನಾನೇನು ತೋಸಿಟ್ಕೊಂಡೇನಲ್ಲ ರೀ ಅವಲಕ್ಕಿ, ಅದ್ರೊಳಗೆ ನಾನು ಇವನ್ನ ಐದಾರು ಬಟಾಟಿನ ಹಾಕಿ ಪೂರ್ತಿ ಎರಡು ಮಿಕ್ಸ್ ಆಗೋ ಥರ ಸ್ಮ್ಯಾಶ್ ಮಾಡ್ಕೊಳತ್ತೀನಿ ರೀ. ಇವೆರಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕ್ರಿ. ಆಮೇಲೆ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಇವನು ಹಾಕಿ ಚಲೋ ಹೊತ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ರುಚಿ ಹೆಚ್ಚು ಸ್ವಲ್ಪ ಚಲೋ ಆಗ್ತದೆ ಅಂತ ಹೇಳಿ ನಾವು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿನ ಹಾಕೊಂಡೀನಿ ಮತ್ತು ಸ್ವಲ್ಪ ಕೆಂಪು ಖಾರನೂ ಹಾಕ್ಕೊಂಡ್ರಿ. ಆಮೇಲೆ ಈಗ ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಸ್ವಲ್ಪ ಈಗ ಅಚ್ಚ ಖಾರದ ಪುಡಿ ಹಾಕೋಬೇಕ್ರಿ. ನಿಮ್ಗೆ ಎಷ್ಟು ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಸ್ವಲ್ಪ ಕಮ್ಮಿ ಇರಲಿ ಹಸಿ ಮೆಣ್ಸಿನ್ಕಾಯಿ ಹಾಕಿವಂತಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ಆಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಹಾಕೊಳ್ಳೋದ್ರೆ ವಡಿಯೊಳಗೆ ನಡಕ್ ನಡಕ ಸ್ವಲ್ಪ ಕ್ರಿಸ್ಪಿಯಾಗಿ ಜೀರಿಗೆ ರುಚಿ ಹೆಚ್ಚು ಅನ್ನಿಸ್ತಾವೆ, ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ ರೀ. ಎಲ್ಲ ಪೂರ್ತಿಯಾಗಿಂದ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡೀನಿ ರೀ. ನೋಡಿರಿ, ಈಗ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಕಟ್ಲೆಟ್ ಹಿಟ್ಟು ರೆಡಿ ಆತ್ರಿ. ಈಗ ನಾನು ಸ್ವಲ್ಪ ಸ್ವಲ್ಪ ಹಿಂಗೆ ರೌಂಡಾಗ ತೊಗೊಂಡು ಎಷ್ಟು ದೊಡ್ಡ ಬೇಕು, ಎಷ್ಟು ನಿಮ್ಗೆ ಎಷ್ಟು ಸಣ್ಣ ಬೇಕಂದ್ರೆ ಯಾವ ಥರ ಬೇಕು ಆ ಥರ ಕಟ್ಲೆಟ್ನ ರೆಡಿ ಮಾಡ್ಕೋಬೇಕ್ರಿ. ಪೂರ್ತಿ ತೆಳುವಾಗೂ ಇರಬಾರ್ದು, ಪೂರ್ತಿ ದಪ್ಪಾಗೂ ಇರಬಾರ್ದು. ಒಂದು ಮೀಡಿಯಮ್ ಸೈಜ್ ನಾವು ಈ ಥರ ಎಲ್ಲ ತಟ್ಕೋಬೇಕ್ರಿ ವಡಿನ. ಈ ಥರ ಎಲ್ಲ ನಾನು ಇಲ್ಲಿ ಮಾಡಿ ಇಟ್ಕೊಂಡೇನಿ ರೀ. ನಾ ಎಣ್ಣೆ ಕಾಸ್ಕೊಳಕ್ಕೆ ಇಟ್ಕೊಂಡ್ಬಿಟ್ಟೇನಿ ರೀ ಒಂದು ಸೈಡ. ಈಗ ನಮ್ಮ ಎಣ್ಣೆ ಕಾದೈತಿ. ಈಗ ನಾವು ಈ ಕಟ್ಲೆಟ್ನ ಕರ್ಕೊಂಬಿಡೋಣ ರೀ. ಫ್ಲೇಮ್ ಅತಿ ಜೋರನ್ನು ಇಡಬಾರ್ದು, ಅತಿ ಸಣ್ಣನೂ ಇಡಬಾರ್ದು. ಒಂದು ಮೀಡಿಯಮ್ ಸೈಜ್ ಒಳಗೆ ನಾವು ಇವನ್ನ ಕಟ್ಲೆಟ್ ಎಲ್ಲ ಕರ್ಕೋಬೇಕ್ರಿ. ಬ್ರೌನ್ ಕಲರ್ ಆಗೋ ಥರ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೋಬೇಕ್ರಿ.
ಏನು ಜಾಸ್ತಿ ಎಣ್ಣೆ ಏನು ಇದು ಆಗಂಗಿಲ್ಲ ರೀ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ನೋಡಿಲ್ಲ, ಇನ್ನೂ ಹೊಸದಾಗಿ ನೋಡೋರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನೀವು ನನಗೆ ಇದೇ ಥರ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಿ ನಿಮ್ಗೆ ಹೇಳ್ಕೊಡ್ತೀನಿ ರೀ. ನೋಡಿರಿ, ಈ ಥರ ನಮ್ಮ ಕಟ್ಲೆಟ್ಸ್ ರೆಡಿ ಆದವು ರೀ. ನಾವು ಇದನ್ನು ಪುಟಾಣಿ ಚಟ್ನಿ ಮಾಡ್ಕೋಬೋದು ರೀ, ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಪುದೀನ ಚಟ್ನಿ ಜೊತೆ ಕೊಬ್ಬರಿ ಚಟ್ನಿ ಜೋಡಿನೂ ತಿನ್ಬೋದು ರೀ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು ನಮ್ಮ ಕಟ್ಲೆಟ್ಸ್. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ನಮ್ಮ ಕಟ್ಲೆಟ್ ಅಥವಾ ವಡಿ ಅಂದ್ರೆ ವಡಿ ಅನ್ಕೋರಿ ರೆಡಿ ಆದವು ರೀ. ಇವು ಅವಲಕ್ಕಿ ಮತ್ತು ಬಟಾಟಿಯಿಂದ ಮಾಡ್ದಂಗೆ ನಿಮ್ಗೆ ಅನಿಸೋದೇ ಇಲ್ಲ. ನೋಡಿರಿ, ಈಗ ನಾನು ಇಲ್ಲಿ ಕೊಬ್ಬರಿ ಚಟ್ನಿ ಮಾಡ್ಕೊಂಡೀನಿ. ಕೊಬ್ಬರಿ ಚಟ್ನಿ ಜೋಡಿ ನಮ್ಮ ಕಟ್ಲೆಟ್ಸ್ ಬ್ರೇಕ್ಫಾಸ್ಟಿಗೆ ರೆಡಿ ಆದವು ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನೂ ಹೆಚ್ಚು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ. Thank you.